ಅಯ್ಯೋ, ರಾಜ ರಾಜಕಾರಣಿಯ ಸಂಬಂಧ ಅದು ನಾವು ರಾಜಕೀಯವರೆಲ್ಲ, ಎಮ್ ಎಲ್ ಎ ಎಲ್ಲ, ಎಂ ಪಿ ಎಲ್ಲ, ಅದಕ್ಕೆ ಸಂಬಂಧಪಟ್ಟಂಥದ್ದಲ್ಲ. ಧರ್ಮದೃಷ್ಟಿಯಿಂದ ಯಾರು ಮಠಕ್ಕೆ ಭಕ್ತರು ಬರ್ತಾರೋ ಅವ ಅವ್ರಿಗೆ ಆಶೀರ್ವಾದ ಮಾಡ್ತಕ್ಕಂಥ ಕರ್ತವ್ಯ ನಮ್ಮದಾಗಿರ್ತಕ್ಕಂತೆ. ರಾಜರಾಜದಲ್ಲಿ ಅಲ್ಲಿ ನಡೆಯಿರ್ತಕ್ಕಂಥ ಸಂದರ್ಭ ಇರ್ತತಿ. ರಾಜ ಪ್ರತ್ಯಕ್ಷ ದೇವತಾ ಅಂತಕ್ಕಂಥ ಮಾತನ್ನು ಒಂದು ಕಾಲದಲ್ಲಿ ಋಷಿ ಪುಂಗವರು ಮಹಾತ್ಮರು ನುಡಿದಂಥ ಮಾತಿದೆ. ಇವತ್ತು ಕೂಡ ಆ ಒಂದು ರಾಜಕೀಯದಲ್ಲಿ ಒಳ್ಳೆ ಮುತ್ಸದ್ದಿಯಾಗಿರ್ತಕ್ಕಂಥ ಒಳ್ಳೆ ರಾಜಕೀಯ ವ್ಯಕ್ತಿಯನ್ನು ಸಮಾಜ ಗುರುತಿಸಲಿ, ಉತ್ತಮವಾಗಿರ್ತಕ್ಕಂಥ ಒಂದು ಸೌಹಾರ್ದತೆಯ ರಾಜ್ಯ ಪುತ್ರನಾಗಿರ್ತಕ್ಕಂಥವರು ಆ ಒಂದು ಸ್ಥಾನಮಾನಕ್ಕೆ ಅಲಂಕರಿಸಿ ಎಲ್ಲ ರೈತರರು ಮತ್ತು ರಾಜಕೀಯ ಮುತ್ಸದ್ದಿಗಳು ಮತ್ತು ವರ್ತಕರು ಮತ್ತು ಇಲ್ಲಿ ಈ ಒಂದು ವ್ಯವಸ್ಥಿತವಾದಂಥ ಕೆಲ ಸಮಾಜದ ಒಂದು ಕಣ್ಮಣಿಯಾಗಿ ಬೆಳೀತಕ್ಕಂಥ ಯೋಗ್ಯವಾದ ವ್ಯಕ್ತಿಯನ್ನು ಸಮಾಜ ಆಯ್ಕೆ ಮಾಡಿಕೊಡಲಿ ಅಂತಕ್ಕಂಥ ಮಾತನ್ನು ನಾವು ಇಲ್ಲಿ ಹೇಳ್ತಾ ಇದ್ದೇವೆ. ಸಹಜ ಅದು ಪುಣ್ಯಕ್ಷೇತ್ರದ ದರ್ಶನ ನೂರ ನಲವತ್ತು ವರ್ಷಕ್ಕೊಂದ್ಸತಿಗೆ ಆ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು. ನಮ್ಮ ಶಾಸ್ತ್ರದ ಪ್ರಕಾರ ಶನಿ ಮತ್ತು ರವಿ ಮತ್ತು ಚಂದ್ರ ಏಕಕಾಲದಲ್ಲಿ ಆ ಒಂದು ಪವಿತ್ರವಾದ ತ್ರಿಕಾಲ ನದಿಯಲ್ಲಿ ಗಂಗಾ ಸ್ನಾನ ಮಾಡಿದ್ರು ಅಂತಕ್ಕಂಥ ಇತಿಹಾಸ ಇರ್ತಕ್ಕಂಥದ್ದು. ಆ ಒಂದು ಪವಿತ್ರ ಗಂಗಾ ಸ್ನಾನಕ್ಕೆ ನಾವು ಕೂಡ ಡಿ ಕೆ ಶಿವಕುಮಾರಲ್ಲಿ ಹೋಗಿ ಒಂದು ಸಂಕಲ್ಪವನ್ನು ಮಾಡಿ ರಾಜ ಪ್ರತ್ಯಕ್ಷ ದೇವತಾ ಅಂತಕ್ಕಂಥ ವ್ಯಕ್ತಿ ಆ ಗಂಗಾದೇವತೆ ಅವರಿಗೆ ಆಶೀರ್ವಾದ ಮಾಡಲಿ ಅಂತಕ್ಕಂಥ ಸಂಕಲ್ಪದಲ್ಲಿ ಪಾಲ್ಗೊಂಡವರಾಗಿರ್ತೀವಿ. ಎಲ್ಲರ ಎಲ್ಲರ ಆಶೆನೇ ಇದೆ, ರೈತರದು, ಸದ್ಭಕ್ತರದು, ವರ್ತಕರದು ಎಲ್ಲರ ಆಸೆ ಇದೆ. ಆ ವ್ಯಕ್ತಿ ಒಬ್ಬ ಯೋಗ್ಯವಾದಂಥ ವ್ಯಕ್ತಿ ಇದ್ದಾನೆ, ಅವರು ಮುಖ್ಯಮಂತ್ರಿಗಳಾಗಬೇಕು ಅಂತ ತಮ್ಮೆಲ್ಲರ ಸಂಕಲ್ಪ ಇದೆ. ನಮ್ಮ ಶ್ರೀಮಠದ ಆಶೀರ್ವಾದ ಇದೆ, ಒಂದು ದಿನ ಅವರು ಆಗ್ತಾರ ಅಂತಕ್ಕಂಥ ಮಾತನ್ನು ಕೂಡ ನಾವು ಹರಿಸ್ತಾ ಇದ್ದೀವಿ. ದಿನಗಳಲ್ಲಿ ಹೇಳೋಕ್ಕಾಗಂಗಿಲ್ಲ, ದಿನಗಳನ್ನು ಚರ್ಚೆ ಮಾಡಿದಾಗ ನೀವು ನೋಡ್ತಾ ಇದ್ದೀರಲ್ಲ, ದಿನನಿತ್ಯದಲ್ಲಿ ನಡೀತಕ್ಕಂಥ ಚರ್ಚೆ, ವಾದ ವಿವಾದಗಳು ಹೇಗೆ ನಡೀತಾ ಇದೆ ಒಂದು ಎಲ್ಲರೂ ಹೇಳ್ತಾ ಇದ್ದಾರೆ. ಎಲ್ಲರ ಸಂಕಲ್ಪ ಇದೆ, ನಮ್ಮ ಶ್ರೀಮಠದ ಆಶೀರ್ವಾದನೂ ಇದೆ. ನಾವೀಗ ಅಬ್ಬೆ ತುಮಕರ ವಿಶ್ವಾರಾಧ್ಯ ಶಿವಾಚಾರ್ಯ ಗದ್ದಿಗೆಗೂ ಬಂದಿದ್ದೀನಿ, ಆ ಭಗವಂತನ ಆಶೀರ್ವಾದ ಸಿಗಲಿ. ಶ್ರೀಶೈಲ ಜಗದ್ಗುರು ಬಂದಿದ್ದಾರೆ, ಆ ಪರಮಾತ್ಮನ ಆಶೀರ್ವಾದ ಅವರು ಸಿಗಲಿ. ಆದಷ್ಟು ಬೇಗ ನಿಮ್ಮ ಸಂಕಲ್ಪದ ಮೇರೆಗೆ ಆ ವ್ಯಕ್ತಿ ರಾಜ ಪ್ರತ್ಯಕ್ಷ ದೇವನಾಗಿ ಬಡವರ, ರೈತರ ಮತ್ತು ಎಲ್ಲರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಂಡು ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿಯಾಗಿ ಬಾಳಲಿ ಅಂತ ಆಶೀರ್ವಾದ ಮಾಡ್ತೀವಿ.